ಇವತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಲೆಲ್ಲ ಪೂರ್ತ ಅಂಬೇಡ್ಕರ್ ಅವ್ರನ್ನ ಬರಮಾಡಿಕೊಂಡು ವಿಜೃಂಭಣೆಯಿಂದ ಭಾರಿ ತಮಟೆ ವಾದ್ಯಗಳೆಲ್ಲ ಮಾಡಿದೀವಿ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತುಂಬಾ ಜನ, ಅದರಿಂದ ತುಂಬಾ ಖುಷಿ ಆಗುತ್ತೆ. ಏನ್ ಇವ್ರದ್ದು ಆ ನಮ್ಮ ಜಾಗೃತಿ ಜಾಥಾ ಮಾಡ್ತಿದ್ದಾರೆ, ಅದರದ ಅನುಕೂಲ ನೀವು ಎಲ್ಲರೂ ಪಡ್ಕೋಬೇಕು ಮತ್ತೆ ಎಲ್ಲರೂ ಜನ ಸಂಘಟಿತರಾಗಿ ಜಾಗೃತರಾಗಬೇಕು ಅಂತ ಕೇಳ್ಕೊತಾ ಈ ಒಂದು ವಿಚಾರದಲ್ಲಿ ಎಲ್ಲರಿಗೂ ಶುಭವಾಗ್ಲಿ ಅಂತ ಹಾರೈಸ್ತಾ ಇದ್ದೀನಿ.
ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ರಥ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಆಗಮಿಸಿದೆ. ಇದಕ್ಕೆ ಗೌರವವನ್ನು ಸಲ್ಲಿಸಿ ನಾವು ಆ, ಇಲ್ಲಿಂದ ಪ್ರತಿ ನಮ್ಮ ಗ್ರಾಮ ಪಂಚಾಯತಿ ಹಳ್ಳಿಗಳಿಗೆ ಹಳ್ಳಿಗಳಲ್ಲಿ ಆ, ಡೊಳ್ಳು ಕುಣಿತ ಹಾಗೂ ಎಲ್ಲ ವಾದ್ಯಗಳೊಂದಿಗೆ ಬರಮಾಡಿಕೊಂಡು ನಾವು ಇಲ್ಲಿಂದ ಕಸ್ಕಪುರ ಪಂಚಾಯತ್ಗೆ ಪಂಚಾಯತಿಗೆ ನಾವು ಹಸ್ತಾಂತರಿಸ್ತೀವಿ. ಊರುಗಳಿಗೂ ಹೋಗಲ್ಲ. ಇಲ್ಲಿಂದ ತಿರುಮಲಾಪುರ, ಹುರುಳಿಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಮುಂದೆ ಒಂದು ಸಭಾ ಕಾರ್ಯಕ್ರಮ ಇಟ್ಕೊಂಡು ಅಲ್ಲಿಂದ ತರಬನಹಳ್ಳಿನಲ್ಲಿ ಬೀಳ್ಕೊಡುಗೆ ಮಾಡ್ತೀವಿ ಕಸ್ಕಪುರ ಪಂಚಾಯತಿ.
ಬಂಧುಗಳೇ, ಇವತ್ತು ಏನು ನಮ್ಮ ಯಲಹಂಕ ತಾಲೂಕು ಸಂವಿಧಾನ ಜಾಗೃತಿ ಜಾಥದ ಒಂದು ವಿಜೃಂಭಣೆಯ ನಮ್ಮ ಬಾಬಾ ಸಾಹೇಬರ ವಿಶ್ವರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚ್ಯೂವನ್ನ ಇವತ್ತು ಸಂವಿಧಾನ ಜನಗಳಿಗೆ ಎಷ್ಟು ಅತ್ಯಮುತ್ಯ ಅತ್ಯಮೂಲ್ಯವಾಗಿದೆ, ಆ ಜನಗಳಿಗೋಸ್ಕರ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಆನೇಕಲ್ಲಲ್ಲಿ ಉದ್ಘಾಟನೆಯನ್ನು ಮಾಡಿ ಇದನ್ನ ನಮ್ಮ ಯಲಹಂಕ ತಾಲೂಕು ಮತ್ತು ಬೆಂಗಳೂರು ಉತ್ತರ ತಾಲೂಕಿಗೆ ಒಂದು ನಾಲ್ಕು ದಿವಸಗಳ ಮುಂಚೆ ಬರಮಾಡ್ಕೊಂಡಿದೀವಿ. ಇವತ್ತು hurulichikkanahalli ವ್ಯಾಪ್ತಿಗೆ ನಾವು ಇದನ್ನ ಬರಮಾಡಿಕೊಂಡು ವಿಜೃಂಭಣೆಯಿಂದ ಐವರಕಂಠಪುರ ಗ್ರಾಮಕ್ಕೆ ಸ್ವಾಗತವನ್ನು ಮಾಡಿದ್ದೀವಿ. ಸೊ ಇದನ್ನ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಪಡಿಸಲಿಕ್ಕೆ ಇಲ್ಲಿ ನಡೆದಿರತಕ್ಕಂತ ಎಲ್ಲ ಒಂದು ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ಇಲ್ಲಿ ನಡೆದಿರ್ತಕ್ಕಂಥ ಗ್ರಾಮಸ್ಥರಾಗಿರ್ಬೋದು, ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತಹ ಕೃಷ್ಣಣ್ಣವರಾಗಿರ್ಬೋದು, ಪ್ರತಿಯೊಬ್ಬರು ಸಹ ನಮ್ಮ ಅಧ್ಯಕ್ಷರಾಗಿರ್ಬೋದು, ಎಲ್ಲರೂ ಸಹಕಾರ ಸಂಘದಿಂದ, ಸಂಘ ಸಂಸ್ಥೆಗಳಿಂದ ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದೀರಿ. ಸೊ ದಯವಿಟ್ಟು ಈ ಒಂದು ಈ ಒಂದು ಬಾಬಾ ಸಾಹೇಬರ ಈ ಸಂವಿಧಾನವು ಜನಗಳಿಗೆ ಎಷ್ಟು ಅವಶ್ಯಕತೆ ಇದೆ, ಈ ಸಂವಿಧಾನ ಈ ದೇಶದ ಒಂದು ಭಗವದ್ಗೀತೆಗಿಂತ ಇನ್ನೂ ಅತ್ಯುತ್ತಮವಾದಂತ ಒಂದು ಗ್ರಂಥ ಅಂತ ಈ ಒಂದು ರಾಜ್ಯಕ್ಕೆ, ಈ ಒಂದು ರಾಷ್ಟ್ರಕ್ಕೆ ತಿಳಿಸುವಂತ ಪ್ರಯತ್ನವನ್ನು ಈ ಸರ್ಕಾರ ಮಾಡ್ತಾ ಇದೆ. ಇದನ್ನ ನಾವೆಲ್ಲ ಖಂಡಿತವಾಗಿ ಸ್ವಾಗತಿಸ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.